ಬ್ರಾಹ್ಮಣ ಭವನ ಉದ್ಘಾಟನೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಗಾಳಿ ಆಂಜನೇಯ, ಮಾರುತಿ ಬಂಡೆ ಹಾಗೆ ಇನ್ನಿತರ ದೇವಸ್ಥಾನಗಳ ಎಲ್ಲ ಅರ್ಚಕರೇ, ಪುರೋಹಿತರೇ, ಎಲ್ಲ ಹಿರಿಯರೇ, ಬಂದಿರತಕ್ಕಂಥ ವಿಜಯನಗರ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ಪನವರೇ, ಈ ಭಾಗದ ಅಧ್ಯಕ್ಷರಾದಂಥ ಪುರುಷೋತ್ತಮ ಅವರೇ, ನಮ್ಮ ಪ್ರದೀಪ್ ಕೃಷ್ಣಪ್ಪನವರೇ, ಮುನ್ನಾಸಪ್ಪನವರೇ, ರಾಮಕೃಷ್ಣಪ್ಪನವರೇ, ರಾಮಚಂದ್ರಪ್ಪನವರೇ, ಪಿಳ್ಳರಾಜ್ ಅವರೇ, ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯರೇ, ಮುಂದೆ ಕೂತಿರ್ತಕ್ಕಂಥ ನಮ್ಮ ಗೋಪಿನಾಥ್ ಅವರೇ, ಶ್ರೀನಿವಾಸ್ ಅವರೇ, ಹಾಗೆ ಎಲ್ಲ ನಮ್ಮ ಹಿರಿಯರೇ, ಈ ಭಾಗದ ಎಲ್ಲ ನಮ್ಮ ಮುಖಂಡರುಗಳೇ, ಕಾರ್ಯಕರ್ತರೇ, ಬಂದಿರತಕ್ಕಂಥ ಎಲ್ಲ ನಮ್ಮ ಬಂಧುಗಳೇ, ಏನು ಇವತ್ತಿನ ದಿವಸ ಬಹಳಷ್ಟು ವಿಚಾರಗಳನ್ನೆಲ್ಲ ನಮ್ಮ ಹಿರಿಯರು ಹೇಳಿದ್ರು ಗುರುಗಳು. ಒಂದು ವಿಚಾರ ಹೇಳಿಲ್ಲ, ಅವರ ಒಂದು ಸೇವೆ ಏನಿದೆ, ನಮ್ಮ ಎರಡು ಕ್ಷೇತ್ರದ ಜನ ಲಕ್ಷಾಂತರ ಜನ ದೇವಸ್ಥಾನಗಳಲ್ಲಿ ಹೋಗಿ ಅವ್ರ ಮುಖಾಂತರ ಅವರ ಕಷ್ಟಗಳನ್ನ ದೇವ್ರಿಗೆ ಹೇಳ್ತಾರೆ. ದೇವ್ರ ಮುಖ ಅವ್ರ ಮುಖಾಂತರ ದೇವರು ಕೂಡ ಅವ್ರಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಅಂತ ಒಂದು ಕೆಲಸ, ಪುಣ್ಯದ ಕೆಲಸ ಪ್ರತಿನಿತ್ಯ ಮಾಡ್ತಕ್ಕಂಥವ್ರಿಗೆ ಅವ್ರು ಕೇಳಿದಂತ ಒಂದು ಸಂದರ್ಭದಲ್ಲಿ ನಾವು ಮಾಡ್ಕೊಟ್ಟಿರ್ತಕ್ಕಂಥದ್ದು ಏನು ದೊಡ್ಡ ವಿಷಯ ಅಲ್ಲ. ನಮ್ಮ ಒಂದು ಸಣ್ಣ ಸೇವೆ ಅವರ ಒಂದು ಪ್ರತಿಷ್ಠಾನಕ್ಕೆ, ಅವರ ಒಂದು ಸಮುದಾಯಕ್ಕೆ ಅಂತ ಹೇಳಿದ್ರೆ ಏನ್ ತಪ್ಪೇನಾಗೋದಿಲ್ಲ. ಅವ್ರು ಹೇಳ್ತಾನೆ ಇದ್ರು, ಯಾವ ಅಪೇಕ್ಷೆ ಇಲ್ಲ, ಯಾವ ಅಪೇಕ್ಷೆ ಇಲ್ಲ ಅಂತ. ಪ್ರತಿ ವಾರ ಒಂದಿಷ್ಟು ಪುಳಿಯೋಗರೆಯನ್ನು ಕಳಿಸ್ತಾರೆ. ಅದೇ ನಮ್ಮ ಲಂಚ, ಅದೇ ನಮ್ಮ ಅಪೇಕ್ಷೆ. ಅವರಿಂದ ಎಲ್ಲಿ ನಿಲ್ಲಿಸ್ಬಿಡ್ತಾರೋ ಅದನ್ನ ನಾವು ಮಾಡಿಸ್ಕೊಟ್ಟಿಲ್ಲ ಅಂತಂದ್ರೆ ಹೇಳಿ ಭಯ ಬಿದ್ದು ಮಾಡಿಸ್ಕೊಡ್ತಾ ಇದೀವಿ ಅವ್ರಿಗೆ ಕೆಲಸನ ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗುತ್ತೆ. ಬಹಳ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕ್ಷೇತ್ರ, ಎರಡು ಕ್ಷೇತ್ರದಲ್ಲಿ ಯಾರೇ ಹೋದ್ರು ನಾನು ನೋಡ್ತಾ ಇರ್ತೀವಿ ದಿನ ಅವ್ರ ಮನೆ, ಅವರ ದೇವಸ್ಥಾನ ಮುಂದೆನೆ ನಮ್ಮ ಮನೆ ಇರ್ತಕ್ಕಂಥ ಕಾರಣ ನಾವು ಅವರ ದೇವಸ್ಥಾನವನ್ನು ಸುತ್ತಾಕೊಂಡೇ ಹೋಗೋದು. ಎಲ್ಲಿ ಯಾರೇ ಇದ್ರು, ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ಯಾರೇ ಒಬ್ಬ ಬಡವ ಬರ್ಲಿ, ಶ್ರೀಮಂತ ಬರ್ಲಿ, ಅವ್ರಿಗೆ ಸೇವೆ ಮಾಡಿಸಿ ಅವ್ರಿಗೆ ಆಶೀರ್ವಾದ ಮಾಡುವಂತ ಕೆಲಸ ಪ್ರತಿನಿತ್ಯ ಮಾಡ್ತಾರೆ. ಇಂಥ ಒಂದು ಸಮುದಾಯಕ್ಕೆ ನಾವು ಏನಾಗುತ್ತೆ ಇಷ್ಟೇ ಅಲ್ಲ, ಇನ್ನೂ ಏನೇನಾಗುತ್ತೆ ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ಮಾಡಿಕೊಡ್ಬೇಕು. ಎಲ್ಲ ಸೇವೆಗಳು ಮುಂದಿನ ದಿನಗಳಲ್ಲಿ ನಾನಿರ್ಬೋದು, ಪ್ರದೀಪ್ ಅವರು ಇರ್ಬೋದು, ನಮ್ಮ ವಿಜಯನಗರ ಕ್ಷೇತ್ರ ಶಾಸಕರಾದ ಕೃಷ್ಣಪ್ಪ ಅವರು ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಕಳೆದ ಒಂದು ವರ್ಷದಲ್ಲಿ ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಒಂದು ವರ್ಷದ ಆ, ಅಂತರದಲ್ಲೇ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಈ ಜಾಗವನ್ನು ಹುಡುಕೊಟ್ಟಂತ ನಮ್ಮ ಇಂಜಿನಿಯರ್ ಪ್ರಕಾಶ್ ಅವರು, ಉಮೇಶ್ ಅವರು, ಅವರು ಕೂಡ ನಿಮ್ಮ ಆಶೀರ್ವಾದ ಅವ್ರಿಗಾಗಲೇ ತಗಲಿದೆ. ಅವರ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ಅವರಾಗಲೇ ಈಗ ಒಬ್ರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದಾರೆ, ಒಬ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ. ಈಗ ಕಳೆದ ವಾರದಲ್ಲೇ ಅವರ ಆದೇಶನೂ ಕೂಡ ಬಂದಿದೆ, ಅವ್ರಿಗೂ ಕೂಡ ಒಳ್ಳೇದಾಗಿದೆ. ಈ ಒಂದು ಆ, ಕಾರ್ಯದಲ್ಲಿ ತೊಡಗಿಸ್ಕೊಂಡಂತ ಎಲ್ರಿಗೂ ಅರ್ಚಕರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಮಹಿಳೆಯರ ಆಶೀರ್ವಾದ ಇದ್ದೇ ಇರುತ್ತೆ. ನಮ್ಮ ಕ್ಷೇತ್ರ ಜನಕ್ಕೂ ಕೂಡ ಇವರ ಆಶೀರ್ವಾದ ಖಂಡಿತವಾಗ್ಲೂ ಸದಾಕಾಲ ಇದ್ದೇ ಇರುತ್ತೆ. ನಮ್ಮ ಮೇಲೆ ವಿಶೇಷವಾಗಿ ಇವರ ಸಮುದಾಯದ ಆಶೀರ್ವಾದ ಇರುತ್ತೆ, ಇರ್ಲಿ ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ರಿಗೂ ನಾನು ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಹೇಳಿ, ಅಭಿನಂದನೆ ಹೇಳಿ.
ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ತಾನೇ ಹೇಳಿದ್ರಲ್ಲ, ಷೋಡಶ ಉಪಚಾರಗಳಲ್ಲಿ ಕೊನೆಯ ಉಪಚಾರ ಯಾವುದು, ಅದನ್ನ ಮುಖ್ಯವಾಗಿ ಆಚರಣೆ ಮಾಡೋಕ್ಕೆ ಎಲ್ಲೂ ಜಾಗ ಇರಲಿಲ್ಲ ಅಂತ ಬಂದು ಪ್ರಿಯಕೃಷ್ಣ ಅವ್ರ ಹತ್ರ ಕೇಳಿದ್ದಾರೆ. ಪ್ರಿಯಕೃಷ್ಣ ನಾನು ಬಂದು, ಪ್ರದೀಪ್ ಅವರು ಬಂದು ಇಲ್ಲಿ ಶಂಕುಸ್ಥಾಪನೆ ಮಾಡುವಂಥ ಕೆಲಸವನ್ನ ಇಲ್ಲಿ ಬಿಡು ಆಯ್ತನಾ? ಮತ್ತೆ ಸೌಂಡು ಸೌಂಡ್ ಸಾಕು ಸಾಕು ಸಾಕು. ಇಲ್ಲಿ ಒಂದು ಜಾಗದಲ್ಲಿ ಪ್ರಿಯಕೃಷ್ಣ ಅವರು ಸೆಲೆಕ್ಟ್ ಮಾಡಿ ನಮ್ಮ ಹಿರಿಯರಿಗೆ ಮಾಡಿಕೊಡ್ಬೇಕು ಅಂತೇಳಿ ಅವ್ರು ಕೇಳ್ಕೊಂಡ ತಕ್ಷಣ ಮಾಡಿಕೊಟ್ರು. ಮಾಡಿ ಮಾಡೋಣ ಅಂತೇಳಿ ಬಂದು ಗುದ್ಲಿ ಪೂಜೆಯನ್ನ ಮಾಡಿದ್ರು. ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪ್ರಿಯಕೃಷ್ಣ ಅವರೇ, ಪ್ರದೀಪ್ ಅವರೇ, ಶ್ರೀನಿವಾಸ್ ಅವರೇ, ಮುನ್ನಾಸಣ್ಣ ಅವರೇ ಹಾಗೂ ಶೇಷಾದ್ರಿ ಅವರೇ, ಎಲ್ಲ ಎಲ್ಲ ಹಿರಿಯರೇ, ಎಲ್ಲ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಹಿರಿಯರೇ, ಈ ಬ್ರಾಹ್ಮಣರ ಬಗ್ಗೆ ನಮಗೆ ಒಂದು ಅಭಿಪ್ರಾಯ ಇದೆ. ಏನ್ ಹೇಳಿ? ಒಂದು ಮೊದಲೆಲ್ಲ ನೀವು ನೋಡಿ, ಒಂದು ಊರಿಗೆ ಒಂದೇ ಒಂದು ಫ್ಯಾಮಿಲಿ ಇರ್ತಾ ಇತ್ತು, ಬ್ರಾಹ್ಮಣರ ಫ್ಯಾಮಿಲಿ, ಒಂದೇ ಮನೆ. ಅವ್ರಿಗೇನು ಕೆಲಸ ಮಾಡ್ತಾ ಇದ್ರು, ಒಳ್ಳೇದು ಕೆಟ್ಟದನ್ನ ಜನಕ್ಕೆ ಹೇಳಿ, ಇದು ಒಳ್ಳೇದು, ಇದು ತಪ್ಪು, ಇದು ಮಾಡ್ತಾ ಇರೋದು ತಪ್ಪು, ಇದು ಮಾಡ್ತಾ ಇರೋದು ಒಳ್ಳೇದು ಅಂತ ಹೇಳಿ ಅವ್ರನ್ನ ಸಮಾಜವನ್ನ ಸಂ ಸರಿದಾರಿಲಿ ತಗೊಂಡೋಗ್ತಾ ಇದ್ದಂತ ಯಾವುದಾದ್ರೂ ಒಂದು ಕುಟುಂಬ ಇದ್ರೆ ಅದು ಬ್ರಾಹ್ಮಣ ಕುಟುಂಬ. ಗೊತ್ತಾಯ್ತಾ? ಎಲ್ಲವೂ ಯಾರು ತಪ್ಪದರೆ, ಯಾರು ಊರು ಪಟೇಲ ಇರ್ಬೋದು, ಗೌಡ ಇರ್ಬೋದು, ಯಾವನಿದ್ರು ಏನು ತಪ್ಪು ಮಾಡಿದ್ರೆ ಅವನಿಗೆ ನೀನು ತಪ್ಪು ಅಂತ ಹೇಳಿ ಪ್ರಾಮಾಣಿಕವಾಗಿ ವಿತೌಟ್ ಎನಿ ಹೆಸಿಟೇಷನ್ ಹೇಳ್ತಾ ಇದ್ದಂಥವ್ರು ನಮಗೆ ಗೊತ್ತಿದ್ದಂತೆ ಬ್ರಾಹ್ಮಣರು. ಆ ಬ್ರಾಹ್ಮಣ ಕುಟುಂಬ ಏನೋ ಅವ್ರೇನು ಹೊಲ ಉಳ್ತಾ ಇದ್ದಾರಾ? ಏನೂ ಇಲ್ಲ. ಆದ್ರೂ ಪ್ರತಿ ಮನೆಯಲ್ಲಿ ಹಸು ಕರೆದ್ರೆ ಫಸ್ಟು ಕರು ಹಾಕಿದ್ರೆ ಫಸ್ಟ್ ತೊಗೊಂಡಾಗ ಹಾಲು ಕೊಡೋದು ಮನೆ, ತರಕಾರಿ ಒಂದು ಬಂತು ಫಸ್ಟ್ ಅವ್ರ ಮನೆಗೆ ಅಲ್ವಮ್ಮ. ಎಲ್ಲ ಈ ರೀತಿ ಅವರು ತುಪ್ಪದಲ್ಲಿ ಕೈ ತೊಳೆಯುವಷ್ಟು ಚೆನ್ನಾಗಿ ಇವರು ಇಟ್ಕೊಂಡಿದ್ರು. ಯಾರು? ಸಮಾಜದ ಹಳ್ಳಿನಲ್ಲಿ ಎಲ್ಲ ಜನನು. ಆಮೇಲೆ ಈಗಲೂ ಅಷ್ಟೇ, ಇವಾಗ ಶ್ರೀನಿವಾಸ ರಾಮಾನುಜಮ್ ಅವರು ಅವರೇ, ನಮಗಿನ್ನ ಚಿಕ್ಕ ವಯಸ್ಸು, ಆದ್ರೂ ಅವ್ರು ನೋಡಿದ ತಕ್ಷಣ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಯಾಕೆ?
ಬ್ರಾಹ್ಮಣರು ಅಂದರೆ ದೇವರ ಹತ್ರ ಇರ್ತಕ್ಕಂಥವ್ರು, ದೇವರ ಸಮಾನ ಅಂತ ತಿಳ್ಕೊಂಡು ನಾವು ನಮಸ್ಕಾರ ಮಾಡ್ತೀವಿ ಅಷ್ಟೇ. ಬಿಟ್ಟರೆ ಏ ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗೆ ಚಿಕ್ಕವರಿರಲಿ ದೊಡ್ಡವರಿರಲಿ ಬ್ರಾಹ್ಮಣರಿಗೆ ಅದು ಪುರೋಹಿತರಿಗೆ ನಮಸ್ಕಾರ ಮಾಡುವಂಥ ಪದ್ಧತಿ ನಾವೆಲ್ಲ ಇಟ್ಕೊಂಡಿದ್ದೀವಿ. ಆ ರೀತಿ ನಮಗೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ಏನು ಹೇಳಿ, ನಿಮಗೆ ಒಂದು ಈ ಸುತ್ತಮುತ್ತಲು ಎಲ್ಲೂ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ಮಲ್ಲೇಶ್ವರದಲ್ಲಿ ಇರ್ಬೋದೇನೋ ಒಂದು ಸ್ವಲ್ಪ ಅಲ್ವಾ, ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಇಲ್ಲಿ ಇಲ್ಲಿ ಹತ್ತಾರು ದೇವಸ್ಥಾನ ಇಲ್ಲ, ನೂರಾರು ದೇವಸ್ಥಾನ ಇದೆ. ಎಲ್ಲಿ ನಮ್ಮ ವಿಜಯನಗರ, ಗೋವಿಂದರಾಜನಗರ, ಬಸವನಗುಡಿ ಈ ಕಡೆ ಎಲ್ಲ, ಆಮೇಲೆ ಉತ್ತರಹಳ್ಳಿ ಎಲ್ಲ ಸೇರಿ ಒಂದು ನೂರಾರು ದೇವಸ್ಥಾನ. ಏನಾದರೂ ಕಾರ್ಯ ಕಾರ್ಯ ಮಾಡ್ಕೋಬೇಕಾದ್ರೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಮಗೆ ಭಗವಂತ ಅವಕಾಶ ಮಾಡಿಕೊಟ್ಟ. ಅದನ್ನು ಪ್ರಿಯಾಕೃಷ್ಣ ಅವರು, ಪ್ರದೀಪ್ ಕೃಷ್ಣ ಅವರು ನಿಮಗೆ ಮಾಡಿಕೊಟ್ಟಿದ್ದಾರೆ. ನೀವೆಲ್ಲ ನಾವು ಹೇಳೋದಿಷ್ಟೇ, ಮೊದಲು ನೀವು ಹೆಂಗಿದ್ರು, ಕಮಲಾಪತಿ ತ್ರಿಪಾಠಿ ಇರ್ಬೋದು, ಯಾರಪ್ಪ ನಮ್ಮ ಮೋತಿಲಾಲ್ ನೆಹರು ಇರ್ಬೋದು, ಅವರೆಲ್ಲ ಯಾವ ರೀತಿ ಇದ್ದರು ಆ ರೀತಿ ಒಳ್ಳೇದು ಕೆಟ್ಟದನ್ನು ನೋಡಿ ಮಾಡು. ಒಳ್ಳೆಯವನಾಗಲಿ ಕೆಟ್ಟವನಾಗಲಿ, ಅವರಪ್ಪ ಒಳ್ಳೆ ಅವರಪ್ಪ ದೊಡ್ಡವನು ಅದೆಲ್ಲ ಬೇಡ. ಒಳ್ಳೆಯವನ ಕೆಟ್ಟವನ, ನೀನು ಸರಿ ದಾರಿ ಹೋಗ್ತಾ ಇದೆಯಾ ಇಲ್ವಾ ಅದನ್ನು ಕರೆಕ್ಟಾಗಿ ತಿಳಿಸಿ ಹೇಳಿ. ಯಾವುದೇ ಒಂದು ಇದರಲ್ಲಿ ಗುಂಗಲ್ಲಿರಬಾರ್ದು, ಹೌದಲ್ಲ? ನೀವು ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಬೇಕು. ಹಿಂಗಲ್ಲ ಹಿಂಗೆ, ಇಂಥ ತಪ್ಪು, ಇದು ಒಳ್ಳೆಯದು ಇದು ತಪ್ಪು ಅಂತ ಇಡೀ ಸಮಾಜನ ತಿದ್ದುವಂಥ ಕೆಲಸ ಯಾರ ಹತ್ರ ಇದೆ? ನಿಮ್ಮ ಇಡೀ ನೀವೆಲ್ಲ ನೋಡಿ, ಹೈಯೆಸ್ಟು ಚೀಫ್ ಜಸ್ಟಿಸಸ್ಸು ಜಸ್ಟಿಸ್ ಆಗಿರೋರು, ಭಾರತನ ಆಳ್ದವರು ಯಾರ್ಯಾರು ಆಳಿದ್ರಪ್ಪ? ವಾಜಪೇಯಿಯಿಂದ ಹಿಡಿದು ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿ ಎಲ್ಲ ಆಳಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲ ಆಳಿಲ್ವಾ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇವಲ ಒಂದೂವರೆ ವರ್ಷ ಇದ್ರೂ ಜೈ ಜವಾನ್ ಜೈ ಕಿಸಾನ್ ಕೊಟ್ಟು ಅತೀಟೆ ಮಾಡಿದಂಥ ಪಾಕಿಸ್ತಾನ ಕೊಡದವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಹೌದಾ? ಎಷ್ಟು ಇಷ್ಟೇ ಇಟ್ಟಿದ್ರು ಆ ಸಮಯ ಅಲ್ವಾ? ಆದರೂ ಆ ದಿಲ್ಲಿತ್ತು. ಆ ರೀತಿ ನೀವು ಒಳ್ಳೇದು ಕೆಟ್ಟದನ್ನು ನೋಡಿ ತಾವು ಪರಿಶೀಲನೆ ಮಾಡಿ ಆಶೀರ್ವಾದ ಮಾಡಬೇಕು. ಸರಿದಾರಿಗೆ ಯಾರಾದರೂ ಹೋಗದೇ ಇದ್ದರೆ ಅವರು ಸರಿದಾರಿಗೆ ತರುವಂಥ ಕೆಲಸನೂ ತಾವು ಮಾಡಬೇಕು ಅಂತ ಹೇಳಿ ನಮಗೆ ಭಗವಂತ ಕೊಟ್ಟಂಥ ಅವಕಾಶನ ಪ್ರಿಯಕೃಷ್ಣ ಅವ್ರ ಮುಖಾಂತರ, ಪ್ರದೀಪ್ ಮುಖಾಂತರ ನಮಗೆ ಈಡೇರಿಸಿಕೊಟ್ಟಿದ್ದಕ್ಕೆ ಭಗವಂತನಿಗೆ ನಮಸ್ಕಾರ ಹಾಕಿ, ನಿಮ್ಮೆಲ್ಲರಿಗೂ ನಮಸ್ಕಾರ ಹಾಕಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ನಮ್ಮ ಮೇಲೆ, ಪ್ರಿಯಕೃಷ್ಣ ಪ್ರದೀಪ್ ಮೇಲೆ ಯಾವಾಗಲೂ ನಿಮ್ಮ ಆಶೀರ್ವಾದ ಇರಬೇಕು, ಇರ್ತದೆ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತೀನಿ.